ಕೋಲಾರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ನರಸಾಪುರ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಬಳಗದ ವತಿಯಿಂದ 41ನೇ ವರ್ಷದ ಅದ್ದೂರಿ ಗಣೇಶೋತ್ಸವದ ರಸಮಂಜರಿ ಕಾರ್ಯಕ್ರಮಕ್ಕೆ ಕೋಲಾರದ ಜನಪ್ರಿಯ ನಾಯಕರು, ಮಾಜಿ ಸಚಿವರಾದ ಆರ್ ವರ್ತೂರ್ ಪ್ರಕಾಶ್ ರವರು ಭಾಗಿಯಾಗಿದ್ದರು.
ಬನ್ನಿ ಸರ್, ಎಲ್ಲರೂ ಬನ್ನಿ, ಎಲ್ಲರೂ ಬಂದ್ರೆ ಚೆನ್ನಾಗಿರುತ್ತೆ. ದಯವಿಟ್ಟು ಮ್ಯೂಸಿಕ್ ಕೊಡಿ ಚಿನ್ನ. ರವಿ ಸ್ಟಾರ್ಟ್ ಮಾಡಿದ್ದು ಮ್ಯೂಸಿಕ್ ಕೊಡೋಣ.
ಜೈ ಬಲೋ ಅಂಬೇಡ್ಕರ್ ಸಾಹೇಬರಿಗೆ, ಜೈ ಬಲೋ ಅಂಬೇಡ್ಕರ್ ಸಾಹೇಬರಿಗೆ, ಬಲೋ ಭಾರತ್ ಮಾತಾ ಕಿ. ಎಲ್ರಿಗೂ ನಮಸ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಯುವಕರ ಸಂಘದ ವತಿಯಿಂದ ನರಸಾಪುರ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಗಣೇಶೋತ್ಸವನ ಆಚರಣೆ ಮಾಡ್ತಾ ಇದ್ದೀರಾ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನಮ್ಮ ಮುಖಂಡರುಗಳೇ, ಈ ಒಂದು ಮನರಂಜನೆ ಕಾರ್ಯಕ್ರಮವನ್ನು ವೀಕ್ಷಿಸಲು ಬಂದಿರತಕ್ಕಂಥ ನರಸಾಪುರ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಸ್ನೇಹಿತರೆ, ಬಂಧುಗಳೇ, ಈ ಒಂದು ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಏರ್ಪಾಟು ಮಾಡಿರ್ತಕ್ಕಂಥ ಎಲ್ಲ ನನ್ನ ಯುವಕ ಮಿತ್ರರೇ, ಸ್ನೇಹಿತರೆ, ಪ್ರತಿ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ನಾವು ಇಲ್ಲಿ ಗಣೇಶ ಉತ್ಸವವನ್ನು ಆಚರಣೆ ಮಾಡ್ತೀರಾ. ಈ ಸಾರಿ ಇನ್ನೂ ಹೆಚ್ಚಾಗಿ ತಾವೆಲ್ಲ ಕೂಡ ಸಂಘಟಿತರಾಗಿ ಬಹಳಷ್ಟು ಜನ ಯುವಕರು ಜೊತೆಗೂಡಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ತುಂಬಾ ಸಂತೋಷ ಆಯಿತು. ಈ ಒಗ್ಗಟ್ಟನ್ನ ಯಾವತ್ತೂ ಕೂಡ ಕಾಪಾಡಿಕೊಂಡು ನಮ್ಮ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ನೀವೇ MLA ತರ ಇದ್ರಿ. ಈ ಕಳೆದ 5-6 ವರ್ಷದಿಂದ ಆ MLA ಸ್ಥಾನವನ್ನು ಕಳ್ಕೊಂಡು ಮನೆಯಲ್ಲಿ ಯಾರೋ ಒಬ್ಬರನ್ನ ಕಳ್ಕೊಂಡ ತರ ನಿಮ್ಮ ಮನೆ ಮಗನನ್ನ ತಾವು ಕಳ್ಕೊಂಡಿರತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಪ್ರಸ್ತಾಪ ಮಾಡ್ತೀನಿ. ಯಾಕಂದ್ರೆ ನಾನು MLA ಇದ್ರೆ ನೀವೆಲ್ಲ ಕೂಡ MLA ಇದ್ದಂಗೆ. ಈ ಗ್ರಾಮ ಕೂಡ ಅಷ್ಟೇ ಅಭಿವೃದ್ಧಿ ಕೂಡ ಮಾಡಿಸಿದ 10 ವರ್ಷಗಳು. ಇವತ್ತು ಯಾವುದೇ ಅಭಿವೃದ್ಧಿ ಆಗ್ಲಿಲ್ಲ, ಸಿಮೆಂಟ್ ರಸ್ತೆಗಳಿಲ್ಲ, ಚರಂಡಿ ಇಲ್ಲ, ಬೀದಿ ದೀಪ ಇಲ್ಲ. ಸಂಪೂರ್ಣವಾಗಿ ಜನರಿಗೆ ಸಿಗ್ಬೇಕಾದಂತ ಸವಲತ್ತುಗಳಿಗೆ ವಂಚನೆ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನೀವೆಲ್ಲ ಕೂಡ ಒಗ್ಗಟ್ಟಾಗಬೇಕು. ನೀವೆಲ್ಲ ಒಗ್ಗಟ್ಟಾದ್ರೆ ಈ ಗ್ರಾಮ ಅಭಿವೃದ್ಧಿ ಆಗುತ್ತೆ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗುತ್ತೆ, ನಿಮ್ಮ ಮಕ್ಕಳಿಗೆ ಕೆಲಸ ಸಿಗುತ್ತೆ, ಎಲ್ಲ ರೀತಿಯ ಅವಕಾಶಗಳನ್ನು ಕೂಡ ನಾನು ಮಾಡ್ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಂದ್ಸತಿ ಎಲ್ಲ ಯುವಕರು ಇನ್ನಷ್ಟು ಬಲಿಷ್ಠವಾಗಿ ಈ ಸಂಘಟನೆ ಬೆಳಿಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ತಾ ಈ ಮನರಂಜನೆ ಕಾರ್ಯಕ್ರಮ ನಡೆಯುತ್ತೆ, ತಾವೆಲ್ಲ ಕೂಡ ಇಲ್ಲೇ ಇರಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. ಶಾಂತ ರೀತಿಯಿಂದ ಇರಬೇಕು. ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಗ್ರಾಮಗಳಲ್ಲಿ ಗಲಾಟೆ ಆಗಿ ಪೊಲೀಸ್ನವರು ಇದ್ದಾರೆ, 144 ಸೆಕ್ಷನ್ ಹಾಕಿ. ಹಾಗಾಗಿ ಪೊಲೀಸ್ನವರ ಮಾರ್ಗದರ್ಶನದಲ್ಲಿ ಅವ್ರು ಎಷ್ಟು ಸಮಯ ಹೇಳಿದ್ರ ಅಷ್ಟು ಸಮಯಕ್ಕೆ ಆರ್ಕೆಸ್ಟ್ರಾ ಮುಗಿಸ್ಬೇಕು. ಹೆಚ್ಚಾಗಿ ಇದ್ ಮಾಡಕ್ ಹೋಗ್ಬೇಡ್ರಿ. 3 ಗಂಟೆ ಮಾಡಿದ್ರು ಅದೇನೆ, 10 ಗಂಟೆ ಮಾಡಿದ್ರು ಕೂಡ ಅದೇನೆ. ಈಗ ಆಲ್ರೆಡಿ 9 ಗಂಟೆ ಆಗೈತೆ, ಎಷ್ಟೊತ್ತವರೆಗೂ ಮಾಡಿಸ್ಬೇಕು? ಆ ಏಯ್ ಆಗಲ್ಲ, 12 ಗಂಟೆ, 10:30, ಇನ್ನೊಂದೂವರೆ ಗಂಟೆಗೆ ನಿಮ್ಗೆ ಬೇಜಾರಾಗತ್ತೈತೆ. ಮನೆಯಲ್ಲೆಲ್ಲ ಕಾಯ್ತಾವ್ರೆ, ನಿಮ್ಮ ಹೆಂಗಸರೆಲ್ಲ ಕಾಯ್ತಾವ್ರೆ ಮನೆಯಲ್ಲಿ. ಏ.
ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಬೇಗ್ಲಿ ಸೂರ್ಯಪ್ರಕಾಶ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರೂಪಶ್ರೀ ಮಂಜುನಾಥ್, ಮುಖಂಡರಾದ ಪೆಟ್ರೋಲ್ ಬಂಕ್ ಮಂಜುನಾಥ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಿಎನ್ ಅರುಣ್ ಪ್ರಸಾದ್, ಕೋಲಾರ ನಗರಸಭೆ ಸದಸ್ಯರುಗಳು, ಗ್ರಾಮದ ಮುಖಂಡರುಗಳು, ಗ್ರಾಮದ ಸದಸ್ಯರುಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.